ಹಾಯ್ ಫ್ರೆಂಡ್, ಟಕ್ಲು ಮಾಡ್ಯಾರಂಗ ಕಟಿಂಗ್ ಒಳಗಾದ.
ಏನಾಗ್ಬೇಕತ್ ಮಾಮ? ಒಂದು ಪಾಸ್ ಮಾಡಿ ನಂತರ. ಯಾಕ ಮುಖ ಹಂಗ್ಯಾಕ ಹಂಗ್ಯಾಕ ಮಾರಿ? ವಾ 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 ವಾ, ನಿದ್ದೆ ಬರ್ಲತ್ತ ನಾಟಕ. ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಿದ್ದೀರಾ ಅಂತ ಅನ್ಕೊಂಡು ನೋಡ್ರಿ, ನಾನು ಕೂಡ ಆರಾಮಿದ್ದೀನಿ.
ಸಾಗರಣ್ಣ ಅಂತ.
ಸಾಗರಣ್ಣದು ಯಾರು ಅವ್ರು? ಸಾಗರಣ್ಣ ಯಾರು?
ಮಡ್ವಿ ಮಗ ಅಣ್ಣ.
ಹ್ಞೂ.
ಮಡ್ವಿ ಮಗ.
ನನ್ನ ಮಗ, ನನ್ನ ಮಗ.
ಮಗ.
ನೀನು ನನಗ ಹಳೆ ಆಗ್ತಿದಿಲ್ಲ.
ಅದೇ ಆಡಿ.
ಬನ್ನಿ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವ್ಲಾಗಲ್ಲಿ ಏನೆಲ್ಲ ಆಗುತ್ತಂತ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡದೆ ನೋಡ್ರಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಲಾರ್ದೆ ನೋಡ್ತಾ ಇದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಡ್ರಿ. ಬಿಸಿಲು ನೋಡ್ರಿ ಯಾವ ರೀತಿ ಅದ, ಸಿಕ್ಕಾಪಟ್ಟೆ ಬಿಸಿಲು ಅದ. ಮನ್ಯಾಗ ಕೂತ್ರು ಕೂಡ ಬೆವ್ರು ಬೆವ್ರು ಆ ರೀತಿ ಅದ. ಉತ್ರಿ ಬಿಸಿಲು. ಉತ್ರಿ ಬಿಸಿಲೊಳಗೆ ನಾನು ಹಿಂದಿನ ವಿಡಿಯೋದಾಗ ಹೇಳ್ದಂಗೆ ಉತ್ರಿ ಬಿಸಿಲೊಳಗೆ ನಮ್ಮ ರೇಷ್ಮೆ ಸೀರೆಗಳಾಗಿರ್ಬೋದು, ನಮ್ಮ ಬಟ್ಟೆ ಜಾಸ್ತಿ ಯೂಸ್ ಮಾಡ್ಲಾರ್ದ ಸೀರೆಗಳನ್ನ ಸ್ವಲ್ಪ ಒಂದು 10 ನಿಮಿಷ ಬಿಸಿಲಿಗೆ ಹಾಕಿ ತೆಗಿಬೇಕ್ರಿ ಫ್ರೆಂಡ್ಸ್. ನಾವು ಕೂಡ ಹಾಕ್ಬೇಕಂತ ಅನ್ಕೊಂಡಿದ್ದೀನಿ. ಈಗ ಹಾಕ್ತೀನಿ ರೀ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ಮಗನಿಗೆ ಕೂಡ ಸುಟ್ಟಿ ಬಿದ್ದಾವ್ರಿ. ಈಗ ನಿನ್ನೆ ಬೆಳಗ್ಗೆ ಬಂದ್ರೆ ಒಬ್ಬನೇ ಬಿಜಾಪುರದಿಂದ ಪುಣಾಕ ಒಬ್ಬನೇ ಫಸ್ಟ್ ಸೆಕೆಂಡ್ ಟೈಮ್ ಬರ್ತಾ ಇರೋದು.
ಬಸಮಟ್ಟಿ ನಾನು ಇಲ್ಲ, ಬಸಮಟ್ಟಿ ನಾನು ಅಶ್ವಿನ್ ಮಮ್ಮಿ ಮೊನ್ನೆ ಗಾರ್ಡನ್ಗೆ ಹೋಗಿದ್ದೇವ್ರಿ ಫ್ರೆಂಡ್ಸ್. ಸಾಗರನ್ನ ಇಲ್ಲದಾಗ ನಾಳೆಗೆ ಆಯಿ ನಾನು ಸಾಗರನ್ನ
ದೇವಣ್ಣ ಬರ್ತಾನಿನ.
ಯಾವಾಗ?
ಇನ್ನ 9ನೇ ತಾರೀಕು.
ಇಲ್ಲ, ನಾಳೆಗೆ ಕುಲೊಡಗ್ ದೇವಿ ಕುಂಡ್ರಸ್ತಾರ. ನಾವು ಊರಾಗ ಬಾಳ್ ದಿನ ಐತ್ ದೇವಿ ಕುಂಡ್ರಸಿ ಅಲ್ಲಿ ಕೋಲೆಟ್ ಆಡ್ತಾರ.
ಅಡ್ವಾನ್ಸ್ ಹೇಳತ್ತಿ.
ಅವಾಗ ಅಲ್ಲಿ ಬಾಳ್ ದಿನ ಕುಂಡ್ರಸೈತು. ನನ್ನ ಗಣಪತಿ ನೋಡಿನಿ ಅಲ್ಲಿನು. ಇಲ್ಲಿ ದೇವಿ ಕುಂಡ್ರಸೋರ್ ಬಳಕ ಹೋಟೆಲ್ ಕುಲೋಡಿ ನಾನು ಆಯಿ
ಕೂಲವಾಡಿಗಲ್ಲ, ಕುದಳವಾಡಿ.
ಕುಡವಾಡಿಗೆ ಆಯಿ ನಾನು ಸಾಗರನ್ನ ಹೋಟೆಲ್ ದೇವಿ ನೋಡಕ.
ಅವಾಗ ವಿಡಿಯೋ ಮಾಡ್ಕೊಂಬರ್ತೇವೆ, ಅವ್ರಿಗೆ ತೋರಿಸ್ತೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಒಬ್ರು ಸಿಸ್ಟರ್ ಕಮೆಂಟ್ ಹಾಕಿದ್ರು, ನಿಮ್ಮ ಅಳಿಯಾಗ ತೋರಿಸ್ರಿ, ಯಾಕೋ ವಿಡಿಯೋದಾಗ ಕಾಣಿಸ್ತಾ ಇಲ್ಲ ಅಂತ ಹೇಳಕತ್ತಿದ್ರು. ಆದ್ರೆ ಒಂದ್ 2-3 ದಿನ ಅವನಿಗೆ ಸ್ವಲ್ಪ ನಗಡಿ ಬಂದು ಸುಸ್ತಾಗಿದ್ದೆ ರೀ. ಹಾಗೆ ಒಂದ್ 2-3 ದಿನ ಸಾಲಿ ರಜೆ ತಗೊಂಡ.
ಜೊತೆ ಮಾಡ್ಕೊಳ್ಳಿ.
ನೀ ನನ್ನ ಜೊತೆ ವಿಡಿಯೋದಾಗ ಕಾಣಿಸಿಲ್ಲಲ್ಲ, ಅದಕ್ಕ ಒಬ್ರು ಕಮೆಂಟ್ ಹಾಕ್ಯಾರ ಆಂಟಿ.
ಇಲ್ಲ.
ಸ್ಕೂಲಿಗೆ ಹೋಗೋ ಟೈಮ್ದಾಗ ಮಾತ್ರ ಫಿಕ್ಸ್ ವಿಡಿಯೋ ಮಾಡ್ಬೇಕ್ರಿ. ಈಗ 4 ದಿನ ಸ್ಕೂಲ್ ಸುಟ್ಟಿ ಆಗ್ಬಿಟ್ಟದ, ಅದ್ರ ಸಲುವಾಗಿ ಅವನಿಗೆ ವಿಡಿಯೋದಾಗ ಬರ್ಲಕ್ ಆಗಿಲ್ರಿ ಫ್ರೆಂಡ್ಸ. ಇವತ್ತು ನೋಡ್ರಿ, ನಮ್ಮ ಚಿನ್ನು ಸ್ವಲ್ಪ ಕಟಿಂಗ್ ಮಾಡ್ಸ್ಕೊಳಣ. ಅವ್ನ ಲುಕ್ ಹೆಂಗೆ ಕಾಣಿಸ್ಲತ್ತ ಕಮೆಂಟ್ ಮಾಡ್ರಿ ನಮ್ಮ ಚಿನ್ನು.
ಅವರು ಟಕ್ಲೆ ನಿಂಗ ಅಂಡಾರ.
ಯಾರು?
ಅವರೇ ಕಟ್ಟ ಮಾಡಿ.
ಬಿಸಿಲು ಹೋಗ್ತೀನಿ, ಬಿಸಿಲ ಸೀರೆ ಒಣಕಮ್ಮ. ಒಂದ್ ದಿವ್ಸ ಯಾರು ಇಸ್ಕೊಟ್ರು ಸೀರೆ? ನೀ ಇಸ್ಕೊಟ್ಟಿಯ, ನಿಮ್ಮ ಮಾಮ ಇಸ್ಕೊಟ್ಟನ, ಯಾರು ಇಸ್ಕೊಟ್ರ? ಏನ್ ನಮ್ಮ ಅಪ್ಪ ಇಸ್ಕೊಟ್ಟನ?
ನನಗೆ ಗೊತ್ತಿಲ್ಲ.
ನಿಂಗೆ ಗೊತ್ತಿಲ್ಲ? ನೀ ಇಸ್ಕೊಟ್ಟಿದ್ದಿ?
ಇಲ್ಲ.
ಈಗ ಇಸ್ಕೊಡ್ತೀರ? ಹೋಗಮ್ಮ, ಹಬ್ಬಕ್ಕೆ ಇಸ್ಕೊಡ್ತಿ? ಯಾಕ ನನ್ನ ಮಗನ ಕೆಲೆ ಇಸ್ಕೊಲಿ, ನೀ ಇಸ್ಕೊಡ್ತಿ?
ನಿಮ್ಮ ಮಗನ ಕೈಲಿ ಇಸ್ಕೊಡು.
ನನ್ನ ಮಗನ ಕೆಲೆ. ಬರ್ರಿ ಹೋಗಮ್ಮತ್ತ, ಸೀರೆ ಒಣಕಮ್ಮ. ದಗಿ ನೋಡಿ ಎಟ್ಟು ಸಾಕ. ಸುಮ್ಮ ಒಳಗೆ ಹೋಗಿ ಕುಂದ್ರಿ, ಕಾವು ಭಾಳ ಬರ್ತದೆ. ಹಾಂ, ಗ್ಲಾಸ್ ಆಗಿ ಕಾವು ಭಾಳ ಬರ್ತದೆ. ಕಿಲೋ ಬಿಸಿಲು ನೋಡಿ ಹೆಂಗದ.
ಹಾಯ್ ಫ್ರೆಂಡ್ಸ್, ಇವತ್ತು ಮೊನ್ನೆ ಇಲ್ಲಿ ಗ್ಲಾಸ್ ಹಾಕ್ಯಾರ.
ಗ್ಲಾಸ್ ಹಾಕ್ಯಾರ.
ಇಲ್ಲಿ ನನಗ ಗುರು ಮಾಮ ಸುಮ್ ಸುಮ್ ಮನಿ ಮಾತಾಡ ಅಂತ ಹೇಳೇನ.
ಜಾಸ್ತಿ ವಜನ ಆಗ್ಬಿಡ್ಲಾತು, ಅದ್ರ ಸಂಬಂಧ ಈ ರೀತಿ ಹಾಕೊಂಡು.
ಮಾಮಿ ಬಾ ಬಾ ಇಲ್ಲಿ.
ಒಯ್ದು ಕೊಡು ಹೋಗು ಮಾಮಿ ಕೈ. ಏಯ್ ಪಾಟೀಲ್.
ಬಾಯ್ ಬಾರಿ ಫ್ರೆಂಡ್ಸ್, ಇಲ್ಲಿ ಬಾರಿ.
ಬಂದಾರ್ರಿ. ಹ್ಞೂ, ಏನು ಹೇಳ್ಬೇಕು?
ಬರ್ರಿ. ಇಲ್ಲಿ ಇವು ಮುಚ್ಚೂರ, ಇವು.
ಹಿಡೀರೆ ಮುಚ್ತೇವ್ ನೋಡ್ರಿ.
ಅವು ಏನ್ರಿ?
ಗೊತ್ತಿಲ್ಲ.
ಅವು ಹಿಡಿದ್ರೆ ಮುಸ್ತಾವ್ರಿ.
ಹಾ ರೀ.
ಮುಟ್ಟಿದ್ರ ಮನಿ ಗಿಡ.
ಹ್ಞೂ, ಮುಟ್ಟಿದ್ರೆ ಮನೆ. ಇಲ್ಲ, ಅವ್ರ ಮನೆ ಬೀಜ ತಂದಿದ್ದೆ ಇವ್ರ ಮನೆಗೆ ಹೋದಾಗ.
ಯಾರ ಮನ್ಯಾಗ ವಿಡಿಯೋ ಮಾಡಿದ್ದಲ್ಲ?
ಹಾಂ, ಅದೇ ಅವ್ರ ಮನೆ ಬೀಜ ತಂದಿದ್ದೆ, ತಂದು ಹಾಕಿದ್ದೆ.
ಗಿಡನೇ ನೋಡಿದ್ದಿಲ್ಲ.
ತೋರಿಸ್ದಿ ನಿನ್ನ ಫ್ರೆಂಡ್ಸಿಗೆ? ಹಾಂ, ಮತ್ತೇನು ತೋರಿಸ್ತಿ? ಅದು ಅಲ್ಲ, ತೋರಿಸು. ಹ್ಞೂ, ಶಿವಮೊಗ್ಗದಾಗ ಭಾಳ ಸಾಗರ ಸಾಲಾಗಿದ್ದಾಗ
ನಾ ಒಟ್ಟ ನೋಡಿದಿ ಇಂಥವು.
ರೋಡಿಗೆ ಭಾಳ ಇರ್ತಿದ್ದು.
ನಮ್ಮ ಶಾಲ್ಯಾಗ ಮುರಾರ್ಜಿಯಾಗ ನೋಡ್ದಕ್ಕೆ ನಾವು.
ತೋರಿಸ್ತಿಲ್ಲ, ಐತಿಲ್ಲ, ಮತ್ತೇನು ತೋರಿಸ್ತಿ?
ನೋಡಿ.
ಏನೂ ಇಲ್ಲ.
ಮೊನ್ನೆ ಇದು ಉಟ್ಕೊಂಡಿದ್ದು, ಲುಂಗಿ ಉಟ್ಕೊಂಡಿದ್ದು ತೋರಿಸು.
ಲುಂಗಿ ಉಟ್ಕೊಂಡಿಲ್ಲ, ಸೀರೆ ಐತಿ.
ಸೀರೆ ಉಟ್ಕೊಂಡು ಹೆಣ್ಮಕ್ಳದೇನು?
ಅಕ್ಕಿ ಅಕ್ಕಿದೇನು?
ಅಕ್ಕಿ ಅಕ್ಕಿದೆ.
ಅವ ಅನ್ಬೇಕು ನೀ.
ತಾ, ತಾ.
ಏನು ಇದೇನು ಮಾಡ್ತಿ ನೋಡಿ ಫ್ರೆಂಡ್ಸ, ನಮ್ಮ ಚಿನ್ನು ನೋಡ್ರಿ ಲುಂಗಿ. ಅದು ಏನದ ಬ್ಲೌಸಿನ ಲಟ್ಕನ್ ಅದ ಅದು.
ಅಯ್ಯ, ಕಿತ್ತಂಗ.
ಬ್ಲೌಸಿನ ಲಟ್ಕನ್ ಅದು ಕಿತ್ತದ ನಡಿ.
ಯಾಕರ?
ಹ್ಯಾಂಗೆ ಕಾಣ್ತಾರ ನೋಡು ಪಾಟಿ. ಇದು ಇಲ್ಲಿ ಹಾಕ್ದೇನು? ಇದೊಂದು ಇನ್ನೊಂದು ಇಲ್ಲಿ ಹಿಡಿಸ್ತದ ನೋಡ್ಬೇಕು.
ಹಿಡಿಸ್ತಾ ಕಡೆ ದಾರ ಯಾವ?
ಮತ್ತು ಇಲ್ಲಿ ಅದೇ ಒಂದು ತೊಗೊಂಬ, ಅದು ಇದ್ರ ಸೀರೆ ನೆಲಕ್ಕೆ ಹತ್ಲಾತಲ್ಲ. ಹ್ಞೂ.
ಇಲ್ಲಿ ಗುಲಾಬಿ ಹೂವ. ಅಯ್ಯ.
ಅಯ್ಯ, ಹಿಂದದ ಗುಲಾಬಿ.
ಫ್ರೆಂಡ್ಸ. ಇಲ್ಲಿ ಗುಲಾಬಿ ಹೂವ ಅದ. ಇದು ಒಣಗ ಕಟ್ಟಿತ್ರಿ. ಮತ್ತೆಲ್ಲನ್ನ ಹಬ್ಬ ಇದ್ದಕ್ಕರ ಸಾರು ಕೊಟ್ಟಿನ್ರಿ ಫ್ರೆಂಡ್ಸ.
ನೀರು.
ಅಲ್ಲಿ ಎಬಿಸಿ.
ನೀ ದಾರ ಇದ್ದಿದ್ದು ನೋಡಿಲ್ಲೇನು?
ಇಲ್ಲ, ನಾ ಮ್ಯಾಗೆ ಬಂದಿಲ್ಲ.
ಯಾರು ಬಂದ್ರು ನಾ ಅಲ್ಲೇ ಹೊಂಟಿದ್ದೆ.
ನಾ ಮ್ಯಾಗ ಬಂದೇ ಇಲ್ಲ.
ಇದ್ರಾಗ ನೀರ್ ಬರ್ತಾವ್ರಿ.
ಅದ್ರಾಗ.
ಎದ್ರಾಗ ನೀ
ಬಿಸಿ ನೀರ್ ಬರ್ತಾವ್ರಿ.
ಹ್ಞೂ.
ಮುಂಜಾನೆ ಎಲ್ಲನ ಮೈ ತೊಕ್ಕೊಳಕ. ಅಲ್ಲಿ ನಳ ಅದ್ರಿ. ಅದು ನನ್ಗ ಬರಲ್ರಿ. ಅಲ್ಲೊಂದ್ ನಳ ಅದ. ತೋರಿಸ್ತೀನಿ ಬರ್ರಿ.
ಮತ್ರಿ ಎದಕ್ರಿ?
ಸೀರೆ.
ಏನು ತೋರಿಸ್ತೀರಿ?
ಇಲ್ಲೊಂದ್ ನಳ ಅದ, ಬರ್ರಿ.
ಎಲ್ಲೊಂದು ನಳ ಅದ ರೀ?
ಇಲ್ಲೊಂದ್ ನಳ ಅದ ರೀ.
ಅಲ್ಲೊಂದು ನಳ ಅದ ರೀ. ಅಲ್ಲಿ ನೀರು ಬರ್ತಾವೇನ್ರಿ? ಚಾಲು ಮಾಡ್ರಿ ನೋಡಮ್ಮ.
ತೋರಿಸ್ತೀನಿ.
ಮೈ ತೊಯ್ಸ್ಕೊಂಗಿ.
ಕಾಕಿ ಚಾಲು ಅದ.
ನೋಡಿರಿ.
ಹ್ಞೂ.
ಇದು ಹಿಂಗೆ ಇರ್ತದೆ. ಯಾವಾಗರ ಬಂದ್ ಕಿಸಿಂದ ನಾವ್ ಇದ್ರಾಗ ನೀರ್ ತೊಗೊಂಡ್ ಕಿಸಿಂದ ಇದು ಕಾಯಿ ನಾನು ಹಾಕ್ತೇವ್ರಿ.
ಯಾವಾಗಾರ ಮ್ಯಾಗ ಬಂದು ಗದ್ರ ನೀರು ತೊಗೊಂಡು ನಿಮ್ಮ ಆಯಿ ನೀನು ಗಿಡಕ್ಕೆ ಹಾಕ್ತೀರನ?
ಹ್ಮ್. ಅದ್ರ ತೊಗೊಂಡ್ ಹಾಕ್ತೇವ್.
ಎದ್ರಾಗ?
ಇದು
ಬೇಕಾದ್ರೆ ನಮ್ಗೆ ದಾರಾನೇ ಕಾಣ್ತಾವ, ಬಟ್ಟೆ ಮಾಡ್ತಾವ.
ತಳಗಿಂದ.
ಇಲ್ಲೊಂದ್ ಟೇಬಲ್ ಇದ್ದಿದ್ದು ಯಾರ್ದು ಗೊತ್ತಾಗಲ್ಲ ಆಗ್ಯದ್ರಿ.
ಯಾರ್ದ ಕೇಳಿ ಬಾ.
ಹೇಳಿದ ಹೋಗಿ.
ಒಳ.
ಯಾಕ? ನಡಿ, ಚಲೋ.
ಈಗ ಬರ್ರಿ.
ಈಗೇನು ತೋರಿಸ್ತೀರಿ?
ಏನಿಲ್ಲ.
ಮತ್ತೆ?
ಸೀರೆ
ಬಸ್ ಮತ್ತೆ ಸೀರೆ ಒಣಕಲ್ರಿ, ಇಲ್ಲೆಲ್ಲ ಇಟ್ಟೈತಿ.
ಇಲ್ಲಿ ವೇಸ್ಟ್ ಸಾಮಾನು.
ಇವು ಚಪ್ಪಲ್ ಇಟ್ಟಿದೈತ್ರಿ, ಇದು ಜಾಕ ಮಾಡೋದೈತ್ರಿ.
ಬ್ಲೌಸ್ ಎಲ್ಲ.
ಹಾಂ, ಅವೆಲ್ಲ ಖರಾಬ್ ಆಗ್ಯಾವ್ರಿ.
ಇದು ಇದು ಉಳ್ಳಾಗಡ್ಡಿ ಹಾಕಿತ್ರಿ.
ಹ್ಞೂ. ಹ್ಞೂ. ಉಳ್ಳಾಗಡ್ಡಿ ಹಾಕಿತ್ರಿ, ಉಳ್ಳಾಗಡ್ಡಿ ಖಾಲಿ ಆಗ್ಯಾವ್ರಿ. ಅದಕ್ಕೆ ತೊಗೊಂಬಂದು ಇಲ್ಲಿ ಇಟ್ಟಿವ್ರಿ.
ಈಗ ಹಾ ರೀ.
ಹ್ಞೂ.
ಅಲ್ಲಿ ನಾ ದಿನ ಕುಂಡ್ರಲಾಗಿನ್ರಿ.
ಹ್ಞೂ, ಚಲೋ.
ಇಲ್ಲೊಂದ್ ಚಪ್ಪಲ್ ಇಡರ್ ಮಾಡ್ಯಾರ್ರಿ.
<laughs> ಬಂದ್.
ಅರುಟದಾರ್ ಬಿಟ್ಟು ಇದು ಮಾಡ್ಯಾರ್ರಿ.
ಹ್ಞೂ, ಬಂದ್ ಮಾಡಲಿ.
ಹಾಯ್ ಫ್ರೆಂಡ್, ಟಕ್ಲು ಮಾಡ್ಯಾರಂಗ ಕಟಿಂಗ್ ಒಳಗಾಡ ಟಕ್ಲು.
ಯಾರು ಮಾಡ್ಯಾರ? ಸೀರೆಗಳನ್ನು ಬಿಸ್ಲಿಗೆ ಹಾಕೊಂಡೇವ್ರಿ. ಒಂದು 10ರಿಂದ 15 ನಿಮಿಷ ಬಿಸಿಲಿಗಿದ್ರೆ ಸಾಕು, ಜಾಸ್ತಿ ಏನು ಬಿಸಿಲು ಬೇಡ್ರಿ ಫ್ರೆಂಡ್ಸ. ಯಾಕಂದ್ರೆ ಒಂದು ಸೈಡ್ ಒಂದು 10 ನಿಮಿಷ ಮತ್ತು ಇನ್ನೊಂದು ಸೈಡ್ ಮತ್ತೊಂದು 10 ನಿಮಿಷ ಹಾಕಿದ್ರೆ ಅಷ್ಟೇ. ಸ್ವಲ್ಪ ಬಿಸಿ ಆದ ಕೂಡಲೇ ತಂದು ಒಳಗಡೆ ತೊಗೊಂಡಿಟ್ಟು ಮಡಚಿಟ್ಕೋಬೇಕ್ರಿ. ಆದರೆ ಈಗ ನನ್ನ ಮಗನಿಗೆ ಮಧ್ಯಾಹ್ನ ಊಟ ಟೈಮ್ ಆಗ್ಯದ್ರಿ. ಅದ್ರ ಸಲುವಾಗಿ ಬೆಳಗ್ಗೆ ಎಲ್ಲ ಅಡುಗೆ ಕೆಲಸನ ಮುಗಿಸ್ಕೊಂಡಿರಿ. ಬ್ರೆಡ್ ಇತ್ತು, ಅದ್ರ ಸಲುವಾಗಿ ಮಮ್ಮಿ ನಾನು ಸ್ಯಾಂಡ್ವಿಚ್ ಮಾಡ್ತೀನಿ ಅಂಥೇಳಿ ಮಾಡ್ತಾ ಇದ್ದಾನೆ ಫ್ರೆಂಡ್ಸ. ಯಾವ ರೀತಿ ಮಾಡ್ತಾನಂತ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಕೊನೆವರೆಗೆ ಸ್ಕಿಪ್ ಮಾಡಿದೆ ನೋಡಿರಿ. ಮಕ್ಕಳಿಗೆ ಈ ರೀತಿ ಡೈಲಿ ಏನಾದರೂ ಒಂಥರ ಹೊಸದು ಬೇಕು ಅನ್ಸುತ್ತೆ. ಅವನು ಕೂಡ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳಕತ್ತಿದ್ದ. ಹಾಗೆ ನಾನು ಏನು ಮಾಡಕತ್ತೀನ, ಇಲ್ಲ ನಾನು ಏನಾದರೂ ಮಾಡ್ಕೋತೀನಿ ಚಪಾತಿ ಎಲ್ಲ ಊಟಕ್ಕೆ ಅಂತ ಹೇಳ್ದಾರೆ. ಅದ್ರ ಸಲುವಾಗಿ ಮಾಡ್ಕೊತಾ ಇದ್ದಾನೆ. ನೋಡಿರಿ, ಸ್ಯಾಂಡ್ವಿಚ್ ಮಾಡೋಕ್ಕೆ ಇದು ಬ್ರೆಡ್, ಗೋಧಿ ಬ್ರೆಡ್ ಅದಾವ್ರಿ. ತೊಗೊಂಡು ಬಂದಿದ್ರು, ಚಾದೊಳಗೆ ತಿಲ್ಲಕ್ಕಂತೆ ತೊಗೊಂಡು ಬಂದಿದ್ರು. ಆದ್ರೆ ಸ್ಯಾಂಡ್ವಿಚ್ ಮಾಡ್ಬೇಕಂತೆ ಮಾಡಕತ್ತಾನ. ಸ್ಯಾಂಡ್ವಿಚ್ ಬ್ರೆಡ್ಡೇ ಸಿಗ್ತಾವ್ರಿ, ಆದ್ರೆ ಕರೆ ಅದು ಇದು ಇದ್ದಿರೋ ಬ್ರೆಡ್ರಲ್ಲಿ ಮಾಡ್ಕೋತಾ ಇದ್ದಾನೆ. ಹಾಗೆ ಒಂದಿಷ್ಟು ಈಗೇನು ಕಲಸ್ಲಾತ ನೋಡ್ರಿ, ಪಾನಿಪುರಿ ಚಟ್ನಿ ರೀ ಫ್ರೆಂಡ್ಸ್. ಅದು ಪಾನಿಪುರಿ ಪಾಕೆಟ್ ಚಟ್ನಿ ಸಿಗುತ್ತಲ್ಲ, ಅದರೊಳಗೆ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಂಡು, ಅಂದ್ರೆ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಟೈಪ್ ಖಾರ ಇರ್ತದೆ ರೀ. ಇದು ಏನು ಸ್ವೀಟ್ ಸಾಸ್ ಅದ ರೀ, ಟೊಮೊಟೊ ಸಾಸು. ಹಾಗೆ ಒಂದು ತವಾನ ಇಟ್ಕೋತಾ ಇದ್ದಾನೆ. ನಾ ಮಾಡಿಕೊಡ್ತೀನಿ ಅಂದ್ರೆ ಇಲ್ಲಿ ನಾನೇ ಮಾಡ್ತೀನಿ ಅಂತೇಳಿ ಈ ರೀತಿ ಬಟ್ರನ್ನ ಹಾಕ್ಕೊಂಡಾರಿ ಹಂಚಿನ ಮೇಲ್ಗಡೆ. ಸ್ವಲ್ಪ ಕೈ ಕೂಡ ಸುಟ್ಕೊಂಡ ನೋಡ್ರಿ, ಕಾಣಿಸ್ತಾ ಇದೆ. ಅದಕ್ಕೆ ವಿಡಿಯೋ ಬಂದ್ ಮಾಡಿಕೊಂಡೆ ನಾನು. ನೋಡಿರಿ, ತವಾ ಕಾದ ಕೂಡಲೇ ನಾನೇ ಒಂದು ಸ್ವಲ್ಪ ಎರಡು ಬ್ರೆಡ್ನ ಇಟ್ಕೊಂಡು ಅದಕ್ಕೆ ಮೊದಲಿಗೆ ಖಾರ ಚಟ್ನಿನ ಹಚ್ಕೋತಾ ಇದ್ದೀನಿ. ಬೇಕಿದ್ದರೆ ನೀವು ಮನೆಯಲ್ಲೇ ಮಾಡಿರೋ ಹಸಿಮೆಣ್ಸಿನ್ಕಾಯಿ ಚಟ್ನಿ ಕೂಡ ಹಚ್ಕೋಬೋದು.
ರೌಂಡಾಗಿ ಕಟ್ ಮಾಡ್ಕೊಂಡಿರೋ ಕ್ಯಾಪ್ಸಿಕಮ್ಮು ಹಾಗೆ ಟೊಮೊಟೊ ಈರುಳ್ಳಿನ ಹಾಕ್ಕೊಂಡ್ರೆ ಬೇಕಿದ್ರೆ ನೀವು ಎಲ್ಲ ಥರ ಬಟಾಟೆ ಇದನ್ನು ಕೂಡ ಆ್ಯಡ್ ಮಾಡ್ಕೋಬೋದು. ಆದರೆ ಅವನು ಇಷ್ಟೇ ಇರಲಿ ಅಂಥೇಳಿ ಮೇಲ್ಗಡೆ ಒಂದು ಸ್ವಲ್ಪ ಸಾಸ್ನ ಹಾಕೋತಾ ಇದ್ದೇನೆ ರೀ ಫ್ರೆಂಡ್ಸ. ಹಾಕ್ಕೊಂಡೆ ಹಾಗೆ ಚೀಸ್ನ ನಾನು ಹೆರ್ಚಿ ಹಾಕಿದ್ರೆ ತಂದರೆ ಇಲ್ಲ ಪೀಸ್ ಮಾಡಿಡು ಪೀಸ್ ಮಾಡಿಡು ಅಂದರೆ ಆದರೂ ಕೂಡ ಅದು ಪೀಸ್ ಮಾಡಿಟ್ಟಿದ್ದೆ, ಅಷ್ಟು ಸರಿಯಾಗಿ ಮೆಲ್ಟ್ ಆಗಿರಲಿಲ್ಲ. ಹಾಗೆ ನೆಕ್ಸ್ಟ್ ಮುಂದೆ ನಾನು ಇದೇನು ತುರಿತೀವಲ್ರಿ ಕೊಬ್ಬರಿದು ಮಣಿ, ಅದರಲ್ಲೇ ತುರ್ಕೊಂಡು ಹಾಕ್ಕೊಂಡು ಮಾಡಿದ್ದೆ, ಮಸ್ತಾಗಿತ್ತು, ಮೆಲ್ಟ್ ಆಗಿತ್ತು. ಅಂದರೆ ಚೀಸ್ ಮೆಲ್ಟ್ ಆಯ್ತಂದರೆ ತಿನ್ಲಕ್ಕ ಟೇಸ್ಟ್ ಆಗುತ್ತೆ ರೀ ಫ್ರೆಂಡ್ಸ. ಆದರೆ ಅವ್ನು ಕೇಳಿಲ್ಲ, ನಾನು ಇಷ್ಟೇ ಇದೇ ರೀತಿ ಸಣ್ಣಗೆ ಪೀಸ್ ಮಾಡಿ ತಿಳುವಾಗೆ ಪೀಸ್ ಮಾಡಿಡು ಮಮ್ಮಿ ಅಂಥೇಳಿ ತಿಳುವಾಗೆ ಪೀಸ್ ಮಾಡಿ ಇಟ್ಕೊಂಡಾರಿ. ಅದು ಆಮೇಲೆ ತಿನ್ನುವಾಗ ಅನ್ನಿಸ್ತು ಬೇಡ, ಇದು ಸ್ವಲ್ಪ ತುರಿದು ಹಾಕ್ಕೊಂಡ್ರೆ ಟೇಸ್ಟ್ ಅನಿಸುತ್ತೆ ಅಂಥೇಳಿ. ನೋಡಿರಿ, ಈ ರೀತಿ ಮೀಡಿಯಮ್ ಉರಿ ಇಟ್ಕೊಂಡು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಹುರ್ಕೊಂಡ್ರೆ ಸ್ವಲ್ಪ ಕ್ರಿಸ್ಪಿಯಾಗಿ ಮಸ್ತಾಗಿ ಈ ರೀತಿ ಮಕ್ಕಳಿಗೆ ಏನಾದರೂ ಒಂಥರ ಬೇಕನ್ಸುತ್ತೆ ನೋಡ್ರಿ. ಹಾಸ್ಟೆಲಿಂದ ಬಂದಿರ್ತಾರೆ, ಅವರಿಗೆ ಸ್ವಲ್ಪ ನೆಲ್ಗಿ ರುಚಿನೇ ಬೇರೆ ಆಗಿರುತ್ತೆ. ಮನೆ ಊಟನೂ ಕೂಡ ಇಷ್ಟ, ಆದರೆ ಈ ರೀತಿ ಸ್ವಲ್ಪ ಹೊರಗಡೆ ಸ್ನ್ಯಾಕ್ಸ್ ಕೂಡ ಈಗಿನ ಮಕ್ಕಳಂತ್ರ ಹೊರಗಡೆ ಸ್ನ್ಯಾಕ್ಸ್ ಅಂತೂ ತುಂಬಾ ಇಷ್ಟಪಡ್ತಾರೆ. ನಿಮ್ಮ ಮನೆಯಲ್ಲಿ ಕೂಡ ನಿಮ್ಮ ಮಕ್ಕಳು ಇದೇ ರೀತಿ ಮಾಡ್ತಿದ್ರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ನೋಡಿರಿ, ಈ ರೀತಿ ಮಧ್ಯದೊಳಗೆ ಕಟ್ ಮಾಡಿಕೊಂಡ್ರೆ ತಿನ್ಲಕ್ಕೆ ಕೂಡ ಟೇಸ್ಟ್ ಆಗುತ್ತೆ. ಅದ್ರ ಜೊತೆ ಸಾಸ್ ಬೇಕಿದ್ರೆ ಹಚ್ಕೊಂಡು ತಿನ್ಬೋದು, ಇಲ್ಲಾಂದ್ರೆ ಅಷ್ಟೇ ಕೂಡ ಮಸ್ತ್ ಆಗುತ್ತೆ ರೀ ಫ್ರೆಂಡ್ಸ. ಹಾಗೆ ನಾ ಇನ್ನೊಂದು ಕೂಡ ಚೀಸ್ನ ಈ ರೀತಿ ತುರಿದು ಹಾಕ್ಕೊಂಡಿದ್ದೆ ರೀ. ಇದು ಭಾರಿ ಮಸ್ತಾಗಿ ಮೆಲ್ಟ್ ಆಗಿತ್ತು. ಅಂದ್ರೆ ಚೀಸು ಮೆಲ್ಟ್ ಆದ್ರೇ ತಿನ್ಲಕ್ಕ ಟೇಸ್ಟ್ ಅನಿಸುತ್ತೆ ರೀ. ಇವತ್ತಿನ ರೆಸಿಪಿ ಇಷ್ಟೇ ರೀ ಫ್ರೆಂಡ್ಸ್. ಹಾಗೆ ಸಂಜೆ ಮತ್ತೆ ಎಲ್ಲ ಊಟದ ಮುಗಿಸ್ಕೊಂಡು ಈಗ ಸೀರೆನ ಬಿಸಿಲಿಂದ ತೆಗೆದ್ರೈತೆ ಅಂತೇಳಿ ತೆಗೋದ ತಂಗಿ ತೆಗಿತಾ ಇದ್ದಾಳ್ರಿ. ಯಾಕಂದರೆ ಎರಡು ಸೈಡು ಒಂದು 10-10 ನಿಮಿಷ ಹಾಕ್ಕೊಂಡಿದ್ದೇವೆ ರೀ. ಈಗ ಟೈಮ್ ಕೂಡ ಜಾಸ್ತಿ ಆಗಿತ್ತು, ಎಲ್ಲರದ್ದು ಊಟ ಕೂಡ ಮುಗೀತು. ಸಾಕಿನ ತೆಗೆದು ಒಳಗಡೆ ಒಯ್ದು ಇಡ್ಬೇಕು ಅಂದ್ಕೊಂಡು ತಂದು ಬಟ್ಟೆನ ಮಡ್ಸ್ಕೊತಾ ಇದ್ದೀವಿ ರೀ ಫ್ರೆಂಡ್ಸ. ನೀವು ಕೂಡ ಇದೇ ರೀತಿ ಸೀರೆಗಳನ್ನು ಉತ್ರಿ ಮಳೆ ಟೈಮ್ದಾಗ ಉತ್ರಿ ಬಿಸಿಲು ಅಂತಾರೆ, ಈ ಬಿಸಿಲಿಗೆ ಹಾಕಿದರೆ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ಹಾಕಿಲ್ಲ ಅಂದರೂ ಕೂಡ ಇನ್ನೂ ಟೈಮ್ ಇದೆ, ಬೇಕಿದ್ದರೆ ನೀವು ಬಿಸಿಲಿಗೆ ಹಾಕ್ಕೊಂಡು ಸೀರೆಗಳನ್ನು, ಅಂದರೆ ಡೈಲಿ ವೇರ್ ಜಾಸ್ತಿ ಡೈಲಿ ಯೂಸ್ ಮಾಡ್ಲಾರ ಸೀರೆಗಳು, ರೇಷ್ಮೆ ಸೀರೆಗಳು ಕೂಡ ಆಗಿರ್ಬೋದು, ಈ ರೀತಿ ಬಾರ್ಡರ್ ಸೀರೆಗಳು ಕೂಡ ಒಂದು ಸ್ವಲ್ಪ ಒಂದು 10ರಿಂದ 15 ನಿಮಿಷ ಬಿಸಿಲಲ್ಲಿ ಹಾಕಿ ತೆಗೆದ್ರೆ ಅಂತೂ ಅದ್ರ ಸ್ಮೆಲ್ ಅಂದರೆ ಎಷ್ಟೇ ನಾವು ನೀಟಾಗಿಟ್ಟರು ಕೂಡ ಒಂದು ಸ್ವಲ್ಪ ಇವು ಜಾಸ್ತಿ ಯೂಸ್ ನೀರಾಗ ಹಾಕೋಕ್ಕಾಗಂಗಿಲ್ಲಲ್ರಿ ಫ್ರೆಂಡ್ಸ್. ಅದ್ರ ಸಲುವಾಗಿ ಸ್ಮೆಲ್ ವಾಸ ಬಂದಿರ್ತಾವ. ಈ ರೀತಿ ಬಿಸಿಲಿಗೆ ಹಾಕೊಂಡು ಇಟ್ಕೊಂಡ್ರೆ ಅದರಲ್ಲಿ ಈ ಉತ್ರಿ ಬಿಸಿಲಿಗೆ ಹಾಕ್ಬೇಕಂತ ಹೇಳ್ತಾರೆ ನೋಡಿ ಫ್ರೆಂಡ್ಸ, ನಾವು ಕೂಡ ಹಾಕೋತಿರ್ತೀವಿ ಈ ಥರ. ಇವತ್ತಿನ ಲಾಗು ಹಾಗೆ ಇವತ್ತಿನ ಉತ್ರಿ ಮಳೆಯೊಳಗೆ, ಅಂದರೆ ಉತ್ರಿ ಬಿಸಿಲಿನೊಳಗೆ ಸೀರೆ ಹಾಕಿದ್ದೆವು. ಇದು ಯಾವ ರೀತಿ ಅನ್ನಿಸ್ತು ಅಂತ ದಯವಿಟ್ಟು ಕಮೆಂಟ್ ಮುಖಾಂತರ ತಿಳಿಸಿ. ಹಾಗೆ ನಿಮ್ಮ ಏನೇ ಅಭಿಪ್ರಾಯಗಳಿದ್ರೂ ಕೂಡ ಕಮೆಂಟ್ ಮುಖಾಂತರ ತಿಳಿಸಿ ಫ್ರೆಂಡ್ಸ. ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ಕೊನೆವರೆಗೆ ನೋಡಿದರೆ ಮಾತ್ರ ನನ್ನ ವಿಡಿಯೋ ಪೂರ್ಣ ಗೊತ್ತಾಗಿರುತ್ತೆ, ಅಥವಾ ನಾ ಯಾವ ರೀತಿ ನಾನು ನನ್ನ ಡೈಲಿ ಲಾಗು ಡೈಲಿ ರೊಟೀನ್ ಹಾಕ್ತೀನಿ ಅನ್ನೋದು ಕೂಡ ನಿಮ್ಗೆ ಅರ್ಥ ಆಗಿರುತ್ತೆ ಫ್ರೆಂಡ್ಸ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಧನ್ಯವಾದಗಳು.